ರವಿ ಕಾಣದ್ದನ್ನು ಕವಿ ಕಂಡ. ರವಿ ಅಂದರೆ ಸೂರ್ಯ. ಸೂರ್ಯನಿಗೆ ಕಾಣದೇ ಇರೋದು, ಗೋಚರಿಸದೇ ಇರೋದು ಕವಿ ಅಥವಾ ಸಾಹಿತಿಗಳಿಗೆ ಕಾಣಿಸುತ್ತೆ ಅಂತ. ಅಂದರೆ ಕವಿ ಅಥವಾ ಸಾಹಿತಿಗಳಲ್ಲಿ ಅಷ್ಟೊಂದು ಕಲ್ಪನಾ ಶಕ್ತಿ, ಸೃಜನಶೀಲತೆ ಇರುತ್ತೆ. ನಾವು ಸಾಹಿತ್ಯವನ್ನು ಓದ್ತಾ ಓದ್ತಾ ನಮ್ಮನ್ನು ಯಾವುದೋ ಒಂದು ಲೋಕಕ್ಕೇ ಕೊಂಡೊಯ್ಯುವಂತಹ ಶಕ್ತಿ ಸಾಹಿತ್ಯಕ್ಕೆ ಇದೆ. ಅಂತಹದ್ದೇ ಇವತ್ತು ಒಂದು ಸಾಹಿತ್ಯವನ್ನು ಅಭ್ಯಾಸ ಮಾಡೋಣ. ಅದು ಪದ್ಯ 5, ಬೊಮ್ಮನಹಳ್ಳಿಯ ಕಿಂದರಿ ಜೋಗಿ, ರಚನಾಕಾರರು ಕುವೆಂಪು. ಕುವೆಂಪು ಅಂದ ತಕ್ಷಣ ಯಾರಿಗೆ ಗೊತ್ತಿಲ್ಲ ಹೇಳಿ? ಒಂದು ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಎಲ್ಲರಿಗೂ ಕೂಡ ಚಿರಪರಿಚಿತರು. ಇದಕ್ಕೆ ಕಾರಣವೇ ಅವರ ಸಾಹಿತ್ಯ ಕೃಷಿ, ಸಾಹಿತ್ಯದ ಶಕ್ತಿ ಅವರನ್ನು ದಿಕ್ಕಿನ ಮೂಲೆ ಮೂಲೆಯಲ್ಲೂ ಕೂಡ ಹರಡುವಂತೆ, ಪ್ರಸಿದ್ಧಿಯನ್ನು ಪಡೆಯುವಂತೆ ಮಾಡಿತು. ಬನ್ನಿ ಮೊದಲು ಕುವೆಂಪು ಅವರ ಪರಿಚಯವನ್ನು ಮಾಡಿಕೊಳ್ಳೋಣ. ಕೃತಿಕಾರರ ಪರಿಚಯ. ಕೃತಿಕಾರರ ಪರಿಚಯ ನಿಮಗೆ ಎಕ್ಸಾಮಲ್ಲಿ 3 ಮಾರ್ಕ್ಸಿಗಿರುತ್ತೆ. ನೀವು ಕವಿ ಅಥವಾ ಸಾಹಿತಿಯ ಕಾಲ ಅಂದರೆ ಜನನ, ಮರಣ, ಹಾಗೆ ಕೃತಿಗಳು ಮತ್ತು ಪ್ರಶಸ್ತಿಗಳನ್ನು ಕುರಿತಾಗಿ ನೀವು ಪ್ಯಾರಾಗ್ರಾಫಲ್ಲಿ ಬರಿಬೇಕು. rastrakavi kuvempu ಅವರು 1904 ಡಿಸೆಂಬರ್ 29ರಂದು ಜನಿಸಿದ್ರು, ಶಿವಮೊಗ್ಗ ಜಿಲ್ಲೆಯ ಕುಪ್ಪಳ್ಳಿಯಲ್ಲಿ. ಇವರು ಕೊನೆ ಉಸಿರು ಎಳೆದದ್ದು 1994 ನವೆಂಬರ್ 11ರಂದು. ನಿಮಗೆಲ್ಲ ಗೊತ್ತಿರೋ ಹಾಗೆ ಇವರು ಕನ್ನಡದ ಸುಪ್ರಸಿದ್ಧ ಕವಿ. ಕುವೆಂಪು ಅನ್ನೋದು ಇವರ ಕಾವ್ಯನಾಮ. ಇವರ ಪೂರ್ಣ ಹೆಸರು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಇವರು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದುಕೊಂಡರು. ನಂತರ ಅಲ್ಲೇ ಪ್ರೊಫೆಸರ್ ಪ್ರಾಧ್ಯಾಪಕರಾಗಿ, ನಂತರ ಕುಲಪತಿಗಳಾಗಿಯೂ ಕೂಡ ಅಲ್ಲೇ ಕೆಲಸ ಮಾಡಿದರು. ಇವರು ಸಾಹಿತ್ಯದಲ್ಲಿ ಬೇರೆ ಬೇರೆ ಪ್ರಕಾರಗಳಲ್ಲಿ ಸಾಹಿತ್ಯವನ್ನು ರಚನೆ ಮಾಡಿದ್ದಾರೆ, ಕೃಷಿ ಮಾಡಿದ್ದಾರೆ, ಸಣ್ಣ ಕತೆ ರಚಿಸಿದ್ದಾರೆ, ಕವಿತೆ, ಕಾದಂಬರಿ, ನಾಟಕ, ವಿಮರ್ಶೆ, ಮೀಮಾಂಸೆ, ಜೀವನ ಚರಿತ್ರೆ, ಇನ್ನೂ ಹಲವಾರು ಪ್ರಕಾರಗಳಲ್ಲಿ ಇವರು ಸಾಹಿತ್ಯವನ್ನು ರಚನೆ ಮಾಡಿದ್ದಾರೆ. ಇವರು ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂತಹ ಮೊದಲ ಕವಿ. ಇವರ ಶ್ರೀರಾಮಾಯಣ ದರ್ಶನಂ ಎನ್ನುವಂತಹ ಮಹಾಕಾವ್ಯಕ್ಕೆ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ. ಕೊಳಲು ಇದು ಇವರ ಮೊದಲ ಕವನ ಸಂಕಲನ ಆಗಿದೆ. ಹಾಗೆ ಪಾಂಚಜನ್ಯ, ನವಿಲು, ಕಲಾಸುಂದರಿ, ಕೃತಿಕೆ, ಅಗ್ನಿಹಂಸ, ಪಕ್ಷಿಕಾಶಿ, ಷೋಡಶಿ, ಅನಿಕೇತನ ಮುಂತಾದ ಹಲವಾರು ಕವನ ಸಂಕಲನಗಳನ್ನು ಪ್ರಕಟಿಸಿದ್ದಾರೆ. ಹಾಗೆ ಕಾನೂರು ಸುಬ್ಬಮ್ಮ ಹೆಗ್ಗಡತಿ, ಮಲೆಗಳಲ್ಲಿ ಮದುಮಗಳು ಇವು ಎರಡು ಇವರ ರಚನೆ ಮಾಡಿರುವಂತಹ ಇವರ ಬೃಹತ್ ಕಾದಂಬರಿಗಳು. ಇವರಿಗೆ ಅದರ ಫಲವಾಗಿ ಕರ್ನಾಟಕ ರತ್ನ, ಪಂಪ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪದ್ಮಭೂಷಣ, ಪದ್ಮವಿಭೂಷಣ ಹೀಗೆ ಹಲವಾರು ಪ್ರಶಸ್ತಿ ಗೌರವಗಳು ಸಂದಿವೆ.
ಇವರು ಕನ್ನಡದ ಎರಡನೇ ರಾಷ್ಟ್ರಕವಿಗಳು. ಮೊದಲನೇ ರಾಷ್ಟ್ರಕವಿಗಳು ಯಾರು? ಗೋವಿಂದ ಪೈಗಳು, ಅಂದರೆ ಮಂಜೇಶ್ವರ ಗೋವಿಂದ ಪೈ. ಹಾಗೆ ಎರಡನೇ ರಾಷ್ಟ್ರಕವಿಗಳು ಕುವೆಂಪು ಅವರು, ಮೂರನೇ ರಾಷ್ಟ್ರಕವಿ GS Shivarudrappa ಅವರು. ಈ ಪ್ರಸ್ತುತ ಕಾವ್ಯ ಭಾಗವನ್ನು ಅವರ ಬೊಮ್ಮನಹಳ್ಳಿಯ ಕಿಂದರಿ ಜೋಗಿ ಎಂಬ ಮಕ್ಕಳ ಪುಸ್ತಕದಿಂದ ಆಯ್ಕೆ ಮಾಡಿಕೊಂಡು ನಿಮಗೆ ನಿಮ್ಮ ಸಿಲೆಬಸ್ಸಿಗೆ ಕೊಡಲಾಗಿದೆ. ಪಾಠ ಪ್ರವೇಶ. ಈ ಪಾಠ ಪ್ರವೇಶದಲ್ಲಿ ಕವಿಯ ಆಶಯ, ವಸ್ತು ವಿಷಯ ಏನು, ಯಾವ ವಿಷಯದ ಕುರಿತಾಗಿ ಪದ್ಯವನ್ನು ರಚನೆ ಮಾಡಿದ್ದಾರೆ ಅನ್ನೋದನ್ನು ನಾವು ತಿಳಿಯೋಣ. ಬೊಮ್ಮನಹಳ್ಳಿ ಒಂದು ಹಳ್ಳಿ, ಆ ಹಳ್ಳಿ ಹೆಸರೇನು? ಬೊಮ್ಮನಹಳ್ಳಿ. ಅಲ್ಲಿ ಇಲಿಗಳು, ಮೂಷಿಕ ಇಲಿ, ಇಲಿಗಳದ್ದು ತುಂಬಾ ಕಾಟ. ಅವು ನಾಯಿಗಳನ್ನೇ ಬಡಿದ್ವಂತೆ, ಬೆಕ್ಕುಗಳನ್ನು ಕಡಿದ್ವಂತೆ. ಅಂದರೆ ನಾಯಿ ಬೆಕ್ಕು ಎಲ್ಲಕ್ಕೂ ಕೂಡ ವಿರುದ್ಧವಾಗಿ ಅಪೋಸಿಟ್ ಆಗಿ ನಿಂತ್ಬಿಟ್ಟಿದ್ವು, ಯಾವುದಕ್ಕೂ ಹೆದರ್ತಾನೇ ಇರಲಿಲ್ಲ. ಊರಿನ ಎಲ್ರಿಗೂ ಆ ಇಲಿಗಳ ಉಪದ್ರವ ಹೆಚ್ಚಾಯ್ತಂತೆ. ಉಪದ್ರವ ಅಂದ್ರೇನು? ಕಾಟ, ಕಿರಿಕಿರಿ. ಅದು ಒಂದು ದೊಡ್ಡ ಸವಾಲಾಗಿ ಎದುರಿಸಿತ್ತು. ಅವನ್ನು ಹೆಂಗಾದರೂ ಮಾಡಿ ಇವುಗಳ ಸಮಸ್ಯೆಯನ್ನು ಪರಿಹರಿಸಬೇಕಲ್ಲ. ಊರಿನಲ್ಲಿ ಶಾಂತಿ ನೆಮ್ಮದಿ ಅನ್ನೋದೇ ಇರಲಿಲ್ಲ. ಯಾವಾಗ ಎಲ್ಲಿ ಮನೆಗೆ ಬರ್ತಾವೋ, ಏನೋ ಹಾಳು ಮಾಡ್ತಾವೋ, ದಾಂಧಲೆ ಮಾಡ್ತಾವೋ ಎನ್ನುವಂಥ ಭಯ ಇತ್ತು. ಅದಕ್ಕೋಸ್ಕರ ಊರಿನ ಜನರೆಲ್ಲ ಸೇರಿ ಊರಿನಲ್ಲಿರ್ತಕ್ಕಂಥ ಗೌಡ್ರನ್ನ ಕೇಳ್ಕೊಳ್ತಾರೆ. ಆಗ ಗೌಡರು ಊರಿನಾಗ ಯಾರು ಈ ಇಲಿಗಳ ಕಾಟವನ್ನು ಪೂರ್ಣವಾಗಿ ಪರಿಹರಿಸ್ತಾರೋ ಅವರಿಗೆ 6,000 ನಾಣ್ಯಗಳನ್ನು ಕೊಡ್ತೀನಿ ಅಂತ ಒಂದು ಘೋಷಣೆಯನ್ನು ಮಾಡ್ತಾರೆ, ಘೋಷಿಸ್ತಾರೆ. ಆಗ ಬಂದಿರತಕ್ಕಂಥವನೇ ಯಾರು? ಕಿಂದರಿ ಜೋಗಿ. ಕಿಂದರಿ ಎನ್ನುವಂಥದ್ದು ಒಂದು ಸಂಗೀತದ ವಾದ್ಯ, ಅದನ್ನು ನುಡಿಸ್ತಕ್ಕಂತಹ ವ್ಯಕ್ತಿ ಜೋಗಿ. ಜೋಗಿ ಅಂತಂದರೆ ಏನು? ಬೈರಾಗಿ, ವೈರಾಗ್ಯವನ್ನು ಹೊಂದಿರತಕ್ಕಂತಹ ವ್ಯಕ್ತಿ ಅಂತ. ಇಲಿಗಳ ಕಾಟದಿಂದ ಊರಿಗೆ ಮುಕ್ತಿ ಕೊಡೋದಕ್ಕೋಸ್ಕರ ಅವನು ಏನು ಮಾಡ್ತಾನೆ ಅನ್ನೋದೇ ಈ ಪದ್ಯದ ಒಂದು ತಿರುಳು. ಅದನ್ನು ಪದ್ಯದ ಮೂಲಕ ತಿಳಿಯೋಣ ಬನ್ನಿ. ಮರುಮಾತಾಡದೆ ಕಿಂದರಿ ಜೋಗಿ ಕಟ್ಟೆಯ ನಿಳಿದನು ಬೀದಿಗೆ ಹೋಗಿ, ಗಡ್ಡವ ನೀವುತ, ನೀವುದಂದರೆ ಸವರೋದು, ಸುತ್ತಲೂ ನೋಡಿ ಮಂತ್ರವ ಬಾಯಲಿ ಮಣಮಣ ಹಾಡಿ, ಕಿಂದರಿ ಬಾರಿಸತೊಡಗಿದನು ಜಗವನೇ ಮೋಹಿಸಿತ ನಾದ. ಮೋಹಿಸೋದು ಅಂತಂದ್ರೆ ಏನಲ್ಲಿ? ಮಾಯೆ ಮಾಡೋದು ಒಂಥರ, ತನ್ನ ಕಡೆ ಸೆಳೆದುಕೊಳ್ಳೋದು ಅಂತ ಅರ್ಥ. ಬೊಮ್ಮನಹಳ್ಳಿ ಎನ್ನುವಂಥ ಒಂದು ಗ್ರಾಮ, ಅಲ್ಲಿ ಇಲಿಗಳ ಕಾಟ ತುಂಬಾ ಇರುತ್ತೆ. ಇಲಿಗಳು ಮನುಷ್ಯನಿಗೆ ಹೆದರ್ತಾ ಇರಲಿಲ್ಲ, ಮನುಷ್ಯರೇ ಇಲಿಗಳಿಗೆ ಹೆದರುವಂತಹ ಪರಿಸ್ಥಿತಿ ಉಂಟಾಗಿರುತ್ತೆ. ಅಷ್ಟೊಂದು ಸಂಖ್ಯೆಯಲ್ಲಿ ಇಲಿಗಳು ಬೆಳೆದ್ಬಿಟ್ಟಿರ್ತಾವು.
ಹಾಗಾಗಿ ಊರಿನ ಗೌಡ ಇಲಿಗಳ ಕಾಟದಿಂದ ಯಾರು ಮುಕ್ತಿಯನ್ನು ಕೊಡ್ತಾರೆ ಅವರಿಗೆ 6,000 ನಾಣ್ಯಗಳನ್ನು ಕೊಡ್ತೀನಿ ಅಂತ ಡಂಗುರ ಹೊಡೆಸಿರ್ತಾನೆ. ಆಗ ಒಬ್ಬ ವ್ಯಕ್ತಿ, ಕಿಂದರಿ ಜೋಗಿ ಎನ್ನುವಂತಹ ವ್ಯಕ್ತಿ ಊರಿಗೆ ಬರ್ತಾನೆ. ಮರುಮಾತಾಡದೆ Kindari Jogi ಊರಿಗೆ ಎಂಟ್ರಿ ಕೊಡ್ತಾನೆ. ಊರಿಗೆ ಬರ್ತಾನೆ. ಬಂದ ತಕ್ಷಣವೇ ಯಾವುದೇ ಮಾತನ್ನಾಡೋದಿಲ್ಲ. ತನ್ನ ಕಾರ್ಯವನ್ನು ಬಂದ ತಕ್ಷಣವೇ ತನ್ನ ಕಾರ್ಯವನ್ನು ಪ್ರಾರಂಭ ಮಾಡ್ತಾನೆ. ಊರಿಗೆ ಬಂದು ಆ ಕಟ್ಟೆಯಿಂದ ಕೆಳಗಡೆ ಇಳಿದು ಬೀದಿಗೆ, ರೋಡಲ್ಲಿ ಬರ್ತಾನೆ. ಮಧ್ಯದಲ್ಲಿ ಬಂದು ನಿಲ್ತಾನೆ. ಗಡ್ಡ ಬಿಟ್ಟಿರ್ತಾನೆ. ಗಡ್ಡವನ್ನು ನೀವುತ್ತಾ, ನೀವುತ್ತಾ ಅಂದರೆ ಗಡ್ಡವನ್ನು ಸವರ್ಕೊಳ್ತಾ ಏನು ಮಾಡ್ತಾನೆ, ಸುತ್ತರ್ಧ ನೋಡ್ತಾನೆ. ಆ ವಾತಾವರಣವನ್ನು ಇಲಿಗಳು ಎಲ್ಲಾದರೂ ಕಾಣ್ತಾವೋ ಏನೋ ಅಂತ ಒಂದು ಸರಿ ಸುತ್ತಲೂ ನೋಡ್ತಾನೆ. ನೋಡಿ ಏನು ಮಾಡ್ತಾನೆ, ಬಾಯಲ್ಲಿ ಮನಸ್ಸಿನಲ್ಲಿ ಮಣಮಣ ಹಾಡ್ತಾನೆ. ಅಂದರೆ ಒಂದು ಮಂತ್ರವನ್ನು ಜಪಿಸ್ತಾನೆ. ಒಂದು ಮಂತ್ರವನ್ನು ಹೇಳ್ತಾ ಏನೋ ತಾನು ತಂದಿರ್ತಕ್ಕಂಥ ಆ ಕಿಂದರಿಯನ್ನು, ಆ ಸಂಗೀತ ವಾದ್ಯವನ್ನು ನುಡಿಸೋದಕ್ಕೆ, ಬಾರಿಸೋದಕ್ಕೆ ಪ್ರಾರಂಭ ಮಾಡ್ತಾನೆ. ಆ ಕಿಂದರಿಯನ್ನು ನುಡಿಸಿದ ತಕ್ಷಣವೇ ಏನು, ಜಗತ್ತೇ ಏನಾಗಿರಬೇಕು, ಅದಕ್ಕೆ ಆ ಮೋಹದಲ್ಲಿ ಬಿದ್ದಿರಬೇಕು. ಜಗತ್ತೇ ಆ ನಾದವನ್ನು ಕೇಳಿ ತನ್ನನ್ನು ತಾನು ಮರೆತಿರಬೇಕು. ಅಷ್ಟೊಂದು ಚೆನ್ನಾಗಿ ಕಿಂದರಿಯನ್ನು ನುಡಿಸ್ತಾನೆ ಜೋಗಿ. ಏನಿದು ಏನಿದು ಗಜಿಬಿಜಿ ಎಲ್ಲಿ? ಗಜಿಬಿಜಿ ಅಂದರೆ ಗದ್ದಲ, ಗಲಾಟೆ. ಊರನ್ನೇ ಮುಳುಗಿಪ ನಾದವಿದೆಲ್ಲಿ? ಊರನ್ನೇ ಮುಳುಗಿಸುವಂತಹ ಈ ಸ್ವರ ಧ್ವನಿ ಎಲ್ಲಿಂದ ಬರ್ತಾ ಇದೆ? ಇಲಿಗಳು, ಇಲಿಗಳು, ಇಲಿಗಳ ಹಿಂಡು. ಹಿಂಡು ಅಂದರೆ ಗುಂಪು. ಬಳ ಬಳ ಬಂದವು ಇಲಿಗಳ ದಂಡು. ಬಳ ಬಳ ಅಂತಂದರೆ ಸರಸರನೆ, ವೇಗವಾಗಿ. ದಂಡು ಅಂದರೆ ಗುಂಪು. ಅನ್ನದ ಮಡಕೆಯನ್ ಅಗಲಿದವು. ಅಗಲಿದವು ಅಂತಂದರೆ ಬಿಟ್ಟು ಅಂತ. ಟೋಪಿಯ ಗೂಡನ್ನು ತ್ಯಜಿಸಿದವು. ತ್ಯಜಿಸೋದು ಅಂದರೂ ಕೂಡ ಬಿಡೋದು. ಬಂದವು ಅಂಗಿಯ ಜೇಬನು ಬಿಟ್ಟು, ಮಕ್ಕಳ ಕಾಲಿನ ಚೀಲವ ಬಿಟ್ಟು, ಹಾರುತ ಬಂದವು, ಓಡುತ್ತ ಬಂದವು, ನೆಗೆಯುತ್ತ ಬಂದವು, ಕುಣಿಯುತ್ತ ಬಂದವು, ಜೋಗಿಯು ಬಾರಿಸೆ ಕಿಂದರಿಯ. ನೆಗೆಯೋದು ಅಂದ್ರೆ ಏನು? ಜಿಗಿಯೋದು ಅಂತ. ಕಿಂದರಿ ಜೋಗಿ ಊರಿಗೆ ಬಂದು ಊರಿನ ಮಧ್ಯದಲ್ಲಿ ನಿಂತು ಸುತ್ತಮುತ್ತ ನೋಡ್ದ. ನೋಡಿ, ಮಂತ್ರವನ್ನು ಪಠಿಸಿ ಕಿಂದರಿಯನ್ನು ನುಡಿಸೋದಕ್ಕೆ ಸ್ಟಾರ್ಟ್ ಮಾಡ್ದ. ನೋಡಿ, ಅಲ್ಲಿಲ್ಲೇ ಅವತ್ಕೊಂಡಿರ್ತಕ್ಕಂಥ ತನ್ನ ಕೆಲಸ ಕಾರ್ಯಗಳಲ್ಲಿ ತೊಡಗಿರ್ತಕ್ಕಂಥ ಇಲಿಗಳೆಲ್ಲವೂ ಆ ಸ್ವರ, ಕಿಂದರಿಯ ಸ್ವರ ಶಬ್ದವನ್ನು ಕೇಳಿ ಗಾಬರಿಗೊಂಡು ಬಿಡ್ತಾವು. ಏನಿದು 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 ಸ್ವರ, ಗದ್ದಲ, ಗಜಿಬಿಜಿ ಏನಿದು, ಎಲ್ಲಿಂದ ಬರ್ತಾ ಇದೆ? ಊರನ್ನೇ ಮುಳುಗಿಸುವಂತಹ ನಾದ ಅಷ್ಟು ಜೋರಾಗಿ ಬರ್ತಾ ಇದೆ ಅಲ್ಲ ಸೌಂಡು, ಎಲ್ಲಿಂದ ಬರ್ತಾ ಇದೆ ಅಂದ್ಕೊಂಡು ಅವುಗಳಿಗೆ ಆಶ್ಚರ್ಯ ಆಗ್ಬಿಡುತ್ತೆ, ಪ್ರಶ್ನೆ ಸ್ಟಾರ್ಟ್ ಆಗಿಬಿಡುತ್ತೆ. ಈ ಕಿಂದರಿ ಜೋಗಿಯ ನಾದ ನುಡಿಸ್ತಾ ಇದ್ದರೆ ಜಗತ್ತೇ ಮೈ ಮರೆತು ಬಿಡುತ್ತೆ. ಅಂತಹ ನಾದ ಕಿಂದರಿ ಜೋಗಿದ್ದು. ಅದನ್ನು ಕೇಳಿದ ತಕ್ಷಣವೇ ಇಲಿಗಳಿಗೆಲ್ಲವಕ್ಕೂ ಆಶ್ಚರ್ಯ ಆಗ್ಬಿಡುತ್ತೆ. ಎಲ್ಲ ಇಲಿಗಳು, ಇಲಿಗಳ ಹಿಂಡು ಗುಂಪು ಗುಂಪಾಗಿ ಎಲ್ಲವೂ ಯೋಚನೆ ಮಾಡ್ತಾ ಇದ್ದವು, ಮಾತಾಡ್ಕೊಳ್ತಾ ಇದ್ದವು, ಬಳ ಬಳ ಬಂದವು, ಸರಸರನೇ ಬರ್ತಾ ಇದ್ದವು. ಆ ನಾದ ಎಲ್ಲಿಂದ ಬರ್ತಾ ಇದೆ ಅಂದ್ಕೊಂಡು ಆ ಇಲಿಗಳು ಗುಂಪು ಗುಂಪಾಗಿ, ದಂಡು ದಂಡಾಗಿ, ಹಿಂಡು ಹಿಂಡಾಗಿ ಬರ್ತಾ ಇದ್ದವು. ಎಲ್ಲ ಇಲಿಗಳು ತಮ್ಮ ಕೆಲಸ ಕಾರ್ಯದಲ್ಲಿ ತೊಡಗಿಬಿಟ್ಟಿದ್ವು. ಕೆಲವೊಂದು ಇಲಿಗಳು ಅನ್ನದ ಮಡಕೆಯಲ್ಲಿ ಇದ್ಕೊಂಡು ಅನ್ನವನ್ನು ತಿಂತಾ ಇದ್ವು. ಅನ್ನವನ್ನು ತಿನ್ನೋದು ಬಿಟ್ಟು ಓಡಿ ಬಂದವು. ಇನ್ನು ಟೋಪಿಯ ಗೂಡನ್ನು ತ್ಯಜಿಸಿದವು. ಟೋಪಿಯಲ್ಲಿ ಇಲಿಗಳ ಕೆಲಸ ಏನು ಕಡಿತಾನೇ ಇರ್ತಾವು, ಧಾನ್ಯಗಳನ್ನು, ಬಟ್ಟೆ ಕಡಿತಾ ಇರ್ತಾವು, ಏನು ಸಿಗುತ್ತೆ ಅದನ್ನು ಕಡಿತಾನೇ ಇರ್ತಾವು. ಟೋಪಿಯಲ್ಲಿ ಇರ್ತಾವು, ಆ ಟೋಪಿಯನ್ನು ತ್ಯಜಿಸ್ತಾವು. ಮತ್ತು ಅಂಗಿಯ ಜೇಬಲ್ಲಿ ಇರ್ತಾವು ಇನ್ನು ಇಲಿಗಳು. ಮತ್ತು ಮಕ್ಕಳ ಕಾಲ್ಚೀಲ ಇರುತ್ತಲ್ಲ, ಸಾಕ್ಸ್ ಇರುತ್ತಲ್ಲ, ಆ ಸಾಕ್ಸಲ್ಲಿ ಹೋಗಿರ್ತಾವು. ಈ ಬೇರೆ ಬೇರೆ ಕೆಲಸವನ್ನು ಏನು ಮಾಡ್ತಾ ಇರ್ತಾವಲ್ಲ, ಎಲ್ಲ ಕೆಲಸದಲ್ಲಿ ನಿರತ ಆಗಿರ್ತಾವಲ್ಲ, ಈ ನಾದವನ್ನು ಕೇಳಿದ ತಕ್ಷಣವೇ ಎಲ್ಲ ಇಲಿಗಳು ಸರಸರನೇ ಬಳಬಳನೇ ಬರ್ತಾ ಇದ್ದವು. ತಾವು ಯಾವ್ಯಾವ ಕೆಲಸದಲ್ಲಿ ನಿರತ ಆಗಿರ್ತಾವಲ್ಲ, ಆ ಎಲ್ಲ ಕೆಲಸವನ್ನು ಬಿಟ್ಟು ತ್ಯಜಿಸಿ ಹೇಗೆ ಬರ್ತಾ ಇದ್ದವು. ಕೆಲವೊಂದು ಇಲಿಗಳು ಹಾರ್ತಾ ಬರ್ತಾ ಇದ್ದವು, ಓಡುತ್ತಾ ಬರ್ತಾ ಇದ್ದವು, ಜಿಗಿತಾ ಕುಣಿತಾ ಆ ನಾದವನ್ನು ಕೇಳಿ ಇಲಿಗಳೆಲ್ಲವೂ ಬರ್ತಾ ಇರ್ತಾವು. ಈ ಜೋಗಿ ಏನು ಬಾರಿಸ್ತಾ ಇದ್ದಾನಲ್ಲ ಕಿಂದರಿಯನ್ನು, ಆ ಬಾರಿಸುವಂತಹ ಸ್ವರವನ್ನು ಕೇಳಿ ಇಲಿಗಳು ಹಿಂಡು ಹಿಂಡಾಗಿ ಓಡೋಡಿ ಬರ್ತಾ ಇದ್ದವು. ಸಣ್ಣಿಲಿ ದೊಡ್ಡಿಲಿ ಮೂಗಿಲಿ ಸುಂಡಿಲಿ, ಅಣ್ಣಿಲಿ ತಮ್ಮಿಲಿ ಅವ್ವಿಲಿ ಅಪ್ಪಿಲಿ, ಮಾವಿಲಿ ಭಾವಿಲಿ ಅಕ್ಕಿಲಿ ತಂಗಿಲಿ, ಗಂಡಿಲಿ ಹೆಣ್ಣಿಲಿ ಮುದುಕಿಲಿ ಹುಡುಗಿಲಿ, ಎಲ್ಲ ಬಂದವು ಓಡೋಡಿ, ಜೋಗಿಯು ಬಾರಿಸೆ ಕಿಂದರಿಯ. ಜೋಗಿ ಕಿಂದರಿಯನ್ನು ನುಡಿಸೋದಕ್ಕೆ ಬಾರಿಸೋದಕ್ಕೆ ಪ್ರಾರಂಭ ಮಾಡಿದ ತಕ್ಷಣ ಎಲ್ಲ ಇಲಿಗಳು ಕೂಡ ತಮ್ಮ ಕುಟುಂಬ ಸಂಸಾರ ಸಮೇತವಾಗಿ ಬರ್ತಾ ಇದ್ದವು. ಸಣ್ಣ ಇಲಿನೂ ಬರುತ್ತೆ, ದೊಡ್ಡದಾದ ಇಲಿನೂ ಬರುತ್ತೆ, ಚೂಪಾದ ಮೂಗು ಮಂಡು ಮೂಗು ಹೊಂದಿರತಕ್ಕಂಥ ಸೊಂಡಿ ಇರುವಂತಹ ಇಲಿ ಬರುತ್ತೆ. ಅಣ್ಣ ತಮ್ಮ ಅಕ್ಕ ತಂಗಿ ಮಾವ ಭಾವ, ಹೌದಾ, ಗಂಡು ಹೆಣ್ಣು ಮುದುಕಿ ಹುಡುಗಿ, ಈ ಎಲ್ಲ ಇಲಿಗಳು ಏನೇನಿರ್ತಾವಲ್ಲ ಅವ್ರ ಮಕ್ಕಳು ಮೊಮ್ಮಕ್ಕಳು, ಇಲಿಗಳ ಬಂಧು ಬಳಗ ನೆಂಟರು ಇಷ್ಟರು ಎಲ್ಲರೂ ಕೂಡ ಇನ್ನು ಹಿಂಡು ಹಿಂಡಾಗಿ ಎಲ್ಲಿಂದ ಬರ್ತಾ ಇದೆ ಈ ಶಬ್ದ ಅಂದ್ಕೊಂಡು, ಈ ನಾದ ಅಂದ್ಕೊಂಡು ಆ ಕೇಳಿ ಆ ನಾದದ ಕಡೆಗೆ ಎಲ್ಲ ಇಲಿಗಳು ಧಾವಿಸಿ ಬರ್ತಾ ಇದ್ದವು, ಓಡೋಡಿ ಬರ್ತಾ ಇದ್ದವು. ಬಂದವು ನಾನಾ ಬಣ್ಣದ ಇಲಿಗಳು, ಕೆಂಪಿನ ಇಲಿಗಳು, ಹಳದಿಯ ಇಲಿಗಳು, ಬೆಳ್ಳಿಲಿ ಅಂದರೆ ಬಿಳಿ ಕಲರಿನ ಇಲಿ, ಬಿಳಿ ಬಣ್ಣದ ಇಲಿ, ಕರಿ ಇಲಿ, ಗಿರಿ ಇಲಿ, ಗಿರಿ ಅಂತಂದರೆ ಗುಡ್ಡದಲ್ಲಿ ಇರ್ತಕ್ಕಂತಹ, ಗುಡ್ಡ ಬೆಟ್ಟದಲ್ಲಿ ಇರ್ತಕ್ಕಂಥ ಹೊಲದಿಲಿ, ಹೊಲದಲ್ಲಿ ಬಿಲದಲ್ಲಿ ಇರ್ತಾವಲ್ಲ, ಮನೆ ಮಾಡ್ಕೊಂಡಿರ್ತಾವಲ್ಲ, ಗುದ್ದಿನಲ್ಲಿ ಮನೆ ಮಾಡ್ಕೊಂಡಿರ್ತಾವಲ್ಲ ಅಂಥ ಇಲಿಗಳು.
ಕುಂಕುಮ ರಾಗದ ಚಂದನ ರಾಗದ ಹಸುರಿನ ಬಣ್ಣದ ಪಚ್ಚೆಯ ವರ್ಣದ, ವರ್ಣ ಅಂದರೆ ಬಣ್ಣ ಅಂತಾನೆ, ವರ್ಣ ಬಣ್ಣ ಇವು ತತ್ಸಮ ತದ್ಭವಗಳು. ಸಂಜೆಯ ರಾಗದ ಗಗನದ ರಾಗದ, ಗಗನ ಅಂದರೆ ಆಕಾಶ, ನಾನಾ ವರ್ಣದ ಇಲಿಗಳು ಬಂದವು ಕುಣಿಯುತ್ತ ನಲಿಯುತ್ತ ಸಂತಸದಿ, ಸಂತಸ ಅಂದರೆ ಸಂತೋಷ ಅಂತ, ಸಂತಸ ಸಂತೋಷ ಇವು ಕೂಡ ತತ್ಸಮ ತದ್ಭವ. ಜೋಗಿಯು ಬಾರಿಸೆ ಕಿಂದರಿಯ, ಜೋಗಿ ಕಿಂದರಿಯನ್ನು ಬಾರಿಸೋದಕ್ಕೆ ಪ್ರಾರಂಭ ಮಾಡ್ತಾನಲ್ಲ, ಎಲ್ಲ ತಮ್ಮ ಕುಟುಂಬ ಸಂಸಾರ ಸಮೇತವಾಗಿ ಬಂಧು ಬಳಗ ಸಮೇತವಾಗಿ ಬರ್ತಾ ಇದ್ದವು. ನಾನಾ ರೀತಿಯ ವಿವಿಧ ಬಣ್ಣದ ಇಲಿಗಳು ಬರ್ತಾ ಇದ್ದವು ನೋಡಿ. ಕೆಂಪು ಬಣ್ಣದ, ಹಳದಿ ಬಣ್ಣದ ಇಲಿಗಳು, ಬಿಳಿ ಬಣ್ಣದವು, ಮತ್ತು ಹಾಗೆ ಗಿರಿಯಲ್ಲಿ ಬೆಟ್ಟ ಗುಡ್ಡದಲ್ಲಿ ವಾಸ ಮಾಡ್ತಕ್ಕಂಥವುಗಳು, ಆ ಇಲಿಗಳು ಕೂಡ ಓಡು ಬರ್ತಾ ಇದ್ದವು. ಹೊಲದಲ್ಲಿ ಇರ್ತಕ್ಕಂಥವುಗಳು ತಮ್ಮ ಮನೆಯಲ್ಲಿ ಬಿಲದಲ್ಲಿ ಅಥವಾ ಗುದ್ದು ಅಂತ ಹೇಳ್ತಾರೆ. ಕುಂಕುಮ ರಾಗದ, ಕುಂಕುಮ ಅಂತಂದ್ರೆ ಏನು? ಕುಂಕುಮ ಯಾವ ಕಲರ್ ಇರುತ್ತೆ? ಕೆಂಪು ಕಲರ್ ಇರುತ್ತೆ, ಅಂದರೆ ಕೆಂಪು ಬಣ್ಣದ ಅಂತ. ಚಂದನ ಅಂದರೂ ಕೂಡ ಕೆಂಪು. ಹಸುರಿನ ಬಣ್ಣದ, ಪಚ್ಚೆಯ ವರ್ಣದ, ಪಚ್ಚೆ ಅಂದರೂ ಕೂಡ ಹಸಿರು, ಹಸಿರು ಬಣ್ಣದ ಇಲಿಗಳು, ಕೆಂಪು ಬಣ್ಣದ ಇಲಿಗಳು. ಸಂಜೆಯ ರಾಗದ ಗಗನದ ರಾಗದ, ಹೀಗೆ ಕಿಂದರಿ ಬಾರಿಸ್ತಾ ಇದ್ದಾನಲ್ಲ, ಆ ರಾಗವನ್ನು ಕೇಳಿ ಬೇರೆ ಬೇರೆ ರಾಗಗಳನ್ನು ನುಡಿಸ್ತಾ ಇದ್ದಾನಲ್ಲ, ಆ ರಾಗ ಸಂಜೆಯ ರಾಗ, ಸಾಯಂಕಾಲದಲ್ಲಿ ನುಡಿಸುವಂತಹ ರಾಗ, ಗಗನದ ರಾಗ, ಮುಂಜಾನೆಯ ಸಮಯದಲ್ಲಿ ನುಡಿಸುವಂತಹ ರಾಗ, ಹೀಗೆ ಬೇರೆ ಬೇರೆ ರಾಗಗಳನ್ನು ಏನು ನುಡಿಸ್ತಾ ಇದ್ದಾನಲ್ಲ, ಆ ರಾಗಕ್ಕೆ ವಿವಿಧ ರೀತಿಯ ಬಗೆ ಬಗೆಯ ಬಣ್ಣದ ವರ್ಣದ ಇಲಿಗಳು ಬರ್ತಾ ಇದ್ದವು, ಕುಣಿತಾ ಬರ್ತಾ ಇದ್ದವು, ಜಿಗಿತಾ ಬರ್ತಾ ಇದ್ದವು. ಅದು ಹೆಂಗ ಸಂತೋಷದಿಂದ ಬರ್ತಾ ಇದ್ದವು. ಯಾಕೆ ಸಂತೋಷದಿಂದ ಬರ್ತಾ ಇದ್ದವು? ಇಲ್ಲಿ ಕಿಂದರಿ ಜೋಗಿ ನುಡಿಸುವಂತಹ ರಾಗ, ಆ ಧ್ವನಿ, ಆ ಸ್ವರನೇ ಹೇಗಿರುತ್ತೆ? ಎಲ್ಲರನ್ನ ಸಂತೋಷಗೊಳಿಸುವಂಥದ್ದಿರುತ್ತೆ, ಎಲ್ಲರನ್ನ ಮೋಹಗೊಳಿಸುವಂಥದ್ದು ಆಗಿರುತ್ತೆ. ನೋಡಿರಿ ಕಾಣಿರಿ ಬರುತಿಹವಿನ್ನೂ, ಇನ್ನೂ ಬರ್ತಾ ಇದ್ದವು. ಅಟ್ಟದ ಮೇಲಿಂ, ಅಟ್ಟ ಅಂದರೆ ಎತ್ತರವಾದಂಥ ಸ್ಥಳ. ಬರುವವು ಕೆಲವು. ಕಣಜದ ಕಡೆಯಿಂ, ಕಣಜ ಅಂದರೆ ಒಂದು ಕಾಳಿನ ರಾಶಿ. ಬರುವವು ಕೆಲವು, ಓಹೋ ಬಂದವು ಹಿಂಡ್ ಹಿಂಡಾಗಿ ಗುಂಪಾಗಿ ಅಂತ. ಕುಂಟಿಲಿ, ಕಿವುಡಿಲಿ, ಹೆಳವಿಲಿ, ಹೆಳವ ಅಂದರೆ ಕುಂಟ ಅಂತಾನೆ. ಮೂಗಿಲಿ, ಮೂಗಿಲಿ ಅಂದರೆ ಮಾತು ಬರದೇ ಇರ್ತಕ್ಕಂಥ ಇಲಿ. ಚೀ ಪೀ ಎನ್ನುತ್ತಾ ಕೂಗುತ್ತಲ್ ಓಡಿ ಓಡೋಡಿ ಬರ್ತಾ ಇದ್ದವು. ಗಹಗಹಿಸುತ್ತಾ, ಗಹಗಹಿಸೋದು ಅಂದರೆ ನಗೋದು, ಕೇಕೆ ಹಾಕ್ತಾ ನೆರೆ ಸೇರಿದವು. ನಲಿ ನಲಿದಾಡಿ, ನಲಿದಾಡೋದು ಅಂದರೆ ಕುಣಿದಾಡೋದು. ಬಂದಿತು ಮೂಷಿಕ ಸಂಕುಲವು. ಮೂಷಿಕ ಅಂದರೆ ಇಲಿ, ಸಂಕುಲ ಅಂತಂದರೆ ಒಂದು ಮನೆತನ, ಅದು ಒಂದು ಗುಂಪೇ ಬರ್ತಾ ಇದೆ, ವಂಶನೇ ಬರ್ತಾ ಇದೆ. ಜೋಗಿಯು ಬಾರಿಸೆ ಕಿಂದರಿಯ. ನೋಡಿ, ಆ ಬೊಮ್ಮನಹಳ್ಳಿಯಲ್ಲಿ ಎಷ್ಟೊಂದು ಇಲಿಗಳಿರಬೇಕು, ಆ ಊರಿನ ಜನರಿಗೆ ಎಷ್ಟೊಂದು ಕಾಟವನ್ನು ಕೊಡ್ತಿರ್ಬೋದು. ನಿಜವಾಗ್ಲೂ ಅವು ನಾಯಿ ಬೆಕ್ಕು ಮನುಷ್ಯರನ್ನೇ ಹೆದರಿಸ್ತವು. ಅಷ್ಟೊಂದು ಸಂಖ್ಯೆಯಲ್ಲಿ ಇಲಿಗಳು ಇದ್ದವು. ಅವು ಸಂಖ್ಯೆ ಮುಗಿತಾನೇ ಇಲ್ಲ, ಹಾಗೆ ಬರ್ತಾನೇ ಇದ್ದವು. ನೋಡಿ, ನೋಡಿರಿ ಕಾಣಿರಿ ಬರುತಿಹವಿನ್ನು, ಬಾರಿಸ್ತಾ ಇದ್ದಾನೆ, ಬಾರಿಸ್ತಾ ಇದ್ದಾನೆ, ಪ್ರಾರಂಭ ಮಾಡ್ತಾ ಇದ್ದಾನೆ, ಬಾರಿಸ್ತಾ ಇದ್ದಾನೆ. ಹಾಗೆ ಇಲಿಗಳು ಬರ್ತಾನೇ ಇದ್ದವು. ಆ ಇಲಿಗಳ ಹಿಂಡು ಗುಂಪು ಮುಗಿತಾನೇ ಇಲ್ಲ. ಬೇರೆ ಬೇರೆ ದಿಕ್ಕಿನಿಂದ ಸಣ್ಣ ದೊಡ್ಡ ಬೇರೆ ಬೇರೆ ಬಣ್ಣದ ಇಲಿಗಳು ಎಲ್ಲವೂ ಬರ್ತಾ ಇದ್ದವು. ಅವುಗಳನ್ನು ನೋಡಿ ಇನ್ನೂ ಬರ್ತಾನೇ ಇದ್ದವು. ಅಟ್ಟದ ಮೇಲಿಂ, ಎತ್ತರವಾದ ಪ್ರದೇಶದಲ್ಲಿ ಅಟ್ಟದಲ್ಲಿ ಔತ್ಕೊಂಡಿರ್ತವು. ಮೇಲೆ ಅಟ್ಟದಲ್ಲಿ ಏನಾದರೂ ಇದ್ದರೆ ಅಲ್ಲಿನೂ ಕೂಡ ಇಲಿಗಳು ಇಲ್ಲದೆ ಇರುವಂಥ ಸ್ಥಳನೇ ಇಲ್ಲ. ಎಲ್ಲ ಕಡೆ ಇಲಿಗಳು ರಾರಾಜಿಸ್ತಾ ಇರ್ತವು, ಅಟ್ಟದ ಮೇಲೆ ಇರ್ತವು, ಅಲ್ಲಿಂದ ಬರ್ತಾ ಇದ್ದವು ಕೆಲವು. ಇನ್ನು ಕೆಲವು ಕಣಜದ ಕಡೆಯಿಂದ ರೈತರು ರಾಶಿ ಮಾಡಿರ್ತಾರಲ್ಲ, ಕಣಜ ಮಾಡಿರ್ತಾರಲ್ಲ, ಚೀಲವನ್ನೆಲ್ಲ ಒಟ್ಟಿರ್ತಾರೆ ನೋಡಿ, ಆ ಚೀಲನೆಲ್ಲ ಕಡಿತಾ ಇರ್ತಾವೆ, ಕಡೋದೆಲ್ಲ ತೂತು ಮಾಡಿಬಿಟ್ಟಿರ್ತಾವೆ, ಹೌದಾ? ಆ ಕಣಜ ಇರುತ್ತಲ್ಲ, ರಾಶಿ ಇರುತ್ತಲ್ಲ, ಅಲ್ಲಿಂದ ಬರ್ತಾ ಇದ್ದವು ಕೆಲವು ಇಲಿಗಳು. ಓಹೋ ಬಂದವು ಹಿಂಡಿಂಡಾಗಿ, ಹಿಂಡು ಹಿಂಡಾಗಿ, ಗುಂಪು ಗುಂಪಾಗಿಯೇ ಬರ್ತಾ ಇದ್ದವು. ಕುಂಟಿಲಿ ಕಿವುಡಿಲಿ ಹೆಳವಿಲಿ ಮೂಗಿಲಿ, ಇಲಿಗಳಲ್ಲೂ ಕೂಡ ಕೆಲವು ಅನಾರೋಗ್ಯದಿಂದ ಬಳಲ್ತಕ್ಕಂಥವು, ಕಾಲಿಲ್ಲದೆ ಇರವು, ಕುಂಟಿಲಿ ಕಾಲಿಲ್ಲದೆ ಇರ್ತಕ್ಕಂಥವು, ಕಿವಿ ಕೇಳದೆ ಇರ್ತಕ್ಕಂಥವು. ಹೆಳವಿಲಿ ಅಂದರೆ ಕಾಲು ಇಲ್ಲದೆ ಇರೋದು ಅಂತ, ಮೂಗಿಲಿ ಅಂತಂದರೆ ಏನಿಲ್ಲಿ ಮಾತನಾಡೋದಕ್ಕೆ ಬರದೇ ಇರುವಂಥದ್ದು ಅಂತ. ಚೀ ಪೀ ಅಂತ ಶಬ್ದ ಮಾಡ್ತಾ ಇಲಿಗಳು ಹೆಂಗೆ ಚೂ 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 ಅಂತಿರ್ತಾವಲ್ಲ ಇಲಿಗಳು, ಹಾಗೆ ಚೀ ಪೀ ಅಂತ ಶಬ್ದವನ್ನು ಮಾಡ್ತಾ ಕೂಗ್ತಾ ಓಡೋಡಿ ಬರ್ತಾ ಇದ್ದವು, ಗಹಗಹಿಸುತ್ತಾ ನಗ್ತಾ ಇದ್ದವು, ಕೇಕೆ ಹಾಕ್ತಾ ಇದ್ದವು, ನೆರೆ ಎಲ್ಲವೂ ಸೇರಿದವು, ಕುಣಿದಾಡ್ತಾ ಇದ್ದವು. ಬಂದಿತು ಮೂಷಿಕ ಸಂಕುಲವು. ಈ ಮೂಷಿಕ ಸಂಕುಲನೇ ಬರ್ತಾ ಇದೆ, ಒಂದು ವಂಶನೇ ಬರ್ತಾ ಇದೆ, ದೊಡ್ಡ ಹಿಂಡೇ ಬರ್ತಾ ಇದೆ ಇಲಿಗಳ. ಜೋಗಿಯು ಬಾರಿಸೆ ಕಿಂದರಿಯ, ಜೋಗಿ ಕಿಂದರಿಯನ್ನು ನುಡಿಸೋದಕ್ಕೆ ಪ್ರಾರಂಭ ಮಾಡಿದಾಗ ಎಲ್ಲ ಇಲಿಗಳು ಕೂಡ ಓಡೋಡಿ ಬರ್ತಾ ಇದ್ದವು. ಬೊಮ್ಮನಹಳ್ಳಿಯ ಕಿಂದರಿ ಜೋಗಿ ಹೊರಟನು ತುಂಗಾ ನದಿ ಎಡೆಗಾಗಿ. ಎಡೆ ಅಂದರೆ ದಂಡೆ. ಕಿಂದರಿ ನಾದವು, ನಾದ ಅಂದರೆ ಸ್ವರ, ಗಗನಕ್ಕೇರಿತು, ಮುಗಿಲು ಮುಟ್ತಾ ಇದೆ ಧ್ವನಿ. ಇಲಿಗಳನ್ನೆಲ್ಲ ಮನಮೋಹಿಸಿತು, ಮನಸ್ಸನ್ನು ಆವರಿಸ್ಬಿಡುತ್ತೆ. ಮೋಹಿಸೋದು ಅಂದರೆ ಆವರಿಸೋದು. ಕಿಂದರಿ ಜೋಗಿಯ ಹಿಂಬಾಲಿಸಿದರ, ಹಿಂಬಾಲಿಸೋದು ಅಂದರೆ ಹಿಂದೆ ಹಿಂದೆ ಹೋಗೋದು. ಜನಗಳು ನೋಡಲು ಕೌತುಕವ. ಈ ಆಶ್ಚರ್ಯಕರವನ್ನು, ಕೌತುಕ ಅಂದರೆ ಆಶ್ಚರ್ಯಕರ, ಅಚ್ಚರಿ ದೃಶ್ಯವನ್ನು ನೋಡೋದಕ್ಕೆ. ಹೀಗೆ ಕಿಂದರಿ ಜೋಗಿ ಕಿಂದರಿಯನ್ನು ನುಡಿಸಿದಾಗ ಎಲ್ಲ ಇಲಿಗಳು ಹಿಂಡು ಹಿಂಡಾಗಿ ಗುಂಪು ಗುಂಪಾಗಿ ಎಲ್ಲ ಇಲಿಗಳು ಬರ್ತಾ ಇದ್ದವು. ಬೇರೆ ಬೇರೆ ಸ್ಥಳದಿಂದ ತಾವು ಏನೇನು ಕೆಲಸ ಮಾಡ್ತಾ ಇದ್ದಾವಲ್ಲ ಅದು ಎಲ್ಲದನ್ನು ಬಿಟ್ಟು ಕುಣಿತಾ ಜಿಗಿತಾ ಬಣ್ಣ ಬಣ್ಣದ ಇಲಿಗಳು, ತಂದೆ ತಾಯಿ, ವಯಸ್ಸಾಗಿರೋವು, ಸಣ್ಣ ಕಿವುಡು, ಕುಂಟು, ಮೂಕು ಎಲ್ಲ ತರಹದ ಇಲಿಗಳು ಬರ್ತಾ ಇದ್ದವು. ಹೀಗೆ ಇಲಿಗಳು ಆ ಕಿಂದರಿಯ ನಾದಕ್ಕೆ ಮೋಹಿತ ಆಗಿ ಮನಸ್ಸನ್ನು ಸೋತು ಎಲ್ಲವೂ ಬರ್ತಾ ಇದ್ದಾವಲ್ಲ. ಆಗ ಕಿಂದರಿ ಜೋಗಿ ತುಂಗಾ ನದಿಯ ಕಡೆ, ತುಂಗಾ ನದಿಯ ದಂಡೆ ಕಡೆ ಹೊರಡ್ತಾ ಇದ್ದಾನೆ. ಹಾಗೆ ಕಿಂದರಿಯನ್ನು ನುಡಿಸುತ್ತಾ ಜೋರಾಗಿ ಬೇರೆ ಬೇರೆ ರಾಗದಲ್ಲಿ ಆ ನಾದ ಮುಗಿಲನ್ನು ಮುಟ್ತಾ ಇರುತ್ತೆ. ಹಾಗೆ ಆ ಇಲಿಗಳು ತಮ್ಮನ್ನು ತಾವು ಮರೆತು ಆ ನಾದಕ್ಕೆ ಸೋತ್ ಬಿಡ್ತಾವು, ಮೋಹಗೊಂಡು ಬಿಡ್ತಾವು. ತಾವು ಎಲ್ಲಿ ಹೋಗ್ತಾ ಇದ್ದೀವಿ ಅನ್ನೋದು ಕೂಡ ಇಲಿಗೆ ಗೊತ್ತಾಗ್ದೇನೆ ಆ ಕಿಂದರಿ ಜೋಗಿಯನ್ನೇ ಹಿಂಬಾಲಿಸ್ತಾ ಇರ್ತಾವು. ಕಿಂದರಿ ಜೋಗಿಯ ಹಿಂಬಾಲಿಸಿದರ್ ಜನಗಳು ನೋಡಲು ಕೌತುಕವ. ಇಲಿಗಳು ಕೂಡ ಹಿಂಬಾಲಿಸ್ತಾ ಇದ್ದವು. ಈ ಆಶ್ಚರ್ಯಕರ ದೃಶ್ಯವನ್ನು ಎಲ್ಲದೂ ನೋಡಿ ಆಶ್ಚರ್ಯ ಆಗ್ಬಿಡುತ್ತೆ. ಇಲಿಗಳ ಕಾಟ ಎಷ್ಟಾಗ್ಬಿಟ್ಟಿರುತ್ತೆ ಅಂದರೆ ತಡ್ಕೊಳ್ಳೋಕ್ಕೆ ಆಗ್ತಿರ್ಲಿಲ್ಲ. ಏನು ಮಾಡಬೇಕು ಅನ್ನೋದು ಒಂದು ದೊಡ್ಡ ಸಮಸ್ಯೆಯಾಗಿ ಆ ಜನಗಳಿಗೆ ಪರಿಣಮಿಸ್ಬಿಟ್ಟಿರುತ್ತೆ. ಏನು ಮಾಡಿದರೂ ಇಲಿಗಳ ಕಾಟನೇ ತಪ್ಪಿರೋದಿಲ್ಲ. ಆದರೆ ಕಿಂದರಿ ಜೋಗಿ ಅತ್ಯಂತ ಸರಳವಾಗಿ ತನ್ನ ರಾಗದಿಂದ, ಬೇರೆ ಬೇರೆ ರೀತಿಯ ರಾಗದಿಂದ ಕಿಂದರವನ್ನು ನುಡಿಸ್ತಾ ಮೋಹಗೊಳಿಸಿ ಅವುಗಳನ್ನು ಏನು ಮಾಡ್ತಾನೆ, ತನ್ನತ್ತ ಸೆಳೆದುಕೊಳ್ತಾನೆ. ಆ ದೃಶ್ಯವನ್ನು ನೋಡೋದಕ್ಕೆ ಜನರು ಹಿಂಡು ಹಿಂಡಾಗಿ ಹೋಗ್ತಾ ಇದ್ದಾರೆ. ಎಲ್ಲರಿಗೂ ಆಶ್ಚರ್ಯ ಆಗ್ಬಿಡುತ್ತೆ. ಮತ್ತು ಮುಂದೆ ಏನಾಗುತ್ತೆ, ಏನು ಮಾಡ್ತಾನೆ ಅನ್ನೋದು ಒಂದು ಆಶ್ಚರ್ಯಕರ ಸಂಗತಿಯನ್ನು ನೋಡೋದಕ್ಕೆ ಎಲ್ಲರೂ ಸೇರಿ ಆತನ ಹಿಂದೆ ಹೋಗ್ತಾರೆ ನದಿಯ ದಂಡೆಗೆ. ಜೋಗಿಯು ನಡೆದನು, ಇಲಿಗಳು ನಡೆದವು, ಸೇರಿದರೆಲ್ಲರೂ ನದಿಯೆಡೆಯ, ಎಡೆ ಅಂದರೆ ದಂಡೆ, ಹೊಳೆ ಆ ಮರಳಿನ, ಮರಳು ಅಂದರೆ ಉಸುಕು, ಗುಡ್ಡೆಯ ತುಂಬ, ಗುಡ್ಡೆ ಅಂದರೆ ಗುಂಪು, ನೋಡಿದರೆಲ್ಲಿಯೂ ಮೂಷಿಕ ಗುಂಪೆ, ಮೂಷಿಕ ಅಂದರೆ ಇಲಿ, ಉಸಿರಾಡದೆ ನಿಂತರು ಜನರೆಲ್ಲ, ಮುಂದೇನಾಗುವುದು ಎಂದ್ ಅಲ್ಲಿ. ದಿವಿಜರು ಕವಿದರು, ದಿವಿಜರು ಅಂದರೆ ದೇವತೆಗಳು, ಕವಿತರು ಸೇರಿದರು, ಗಗನದಲ್ಲಿ ಆಕಾಶದಲ್ಲಿ, ಹೂಮಳೆ ಕರೆದರು ಹರುಷದಲ್ಲಿ, ಹರುಷ ಅಂದರೆ ಸಂತೋಷ, ದುಂದುಬಿನಾದವ ಮಾಡಿದರು, ದುಂದುಬಿ ಅಂದರೆ ಕಹಳೆ ಊದೋದು, ಕಾರಣ ಬೆರಗನು ನೋಡಿದರು, ಬೆರಗು ಅಂದರೆ ಆಶ್ಚರ್ಯ.
ಹೀಗೆ ಕಿಂದರಿ ಜೋಗಿ ಕಿಂದರಿಯನ್ನು ನುಡಿಸ್ತಾ ಮುಂದೆ ಹೋಗ್ತಾ ಇದ್ದಾನೆ. ಇಲಿಗಳೆಲ್ಲ ಹಿಂದೆ ಹೋಗ್ತಾ ಇದ್ದವು. ಏನೆಲ್ಲ ಆಗ್ಬೋದು, ಏನು ಮಾಡ್ತಾನೆ ಅಂದ್ಕೊಂಡು ಎಲ್ಲರೂ ಜನರು ಕೂಡ ಸೇರ್ತಾ ಇದ್ದಾರೆ. ಎಲ್ಲರೂ ನದಿಯ ದಂಡೆ ಮೇಲೆ ಸೇರ್ತಾ ಇದ್ದಾರೆ. ಹೊಳೆ ಆ ಮರಳಿನ ಗುಡ್ಡೆಯ ತುಂಬ, ಆ ಹೊಳೆ ಇದೆಯಲ್ಲ, ಆ ಹೊಳೆಯ ಸುತ್ತಲೂ ಆ ಮರಳು ಉಸುಕಿದೆಯಲ್ಲ, ಆ ಉಸುಕು ಗುಂಪು ಇದೆಯಲ್ಲ, ಅಲ್ಲಿ ಎಲ್ಲಿ ಬೇಕಲ್ಲಿ ಜನರು ಎಲ್ಲ ನಿಂತು ನೋಡ್ತಾ ಇದ್ದಾರೆ. ಏನನ್ನ? ಆ ಮೂಷಿಕದ ಗುಂಪುಗಳನ್ನು, ಇಲಿಗಳ ಗುಂಪು ಈಗ ಹಿಂಡು ಹಿಂಡಾಗಿ ಬರ್ತಾ ಇದೆಯಲ್ಲ, ಅದನ್ನು ನೋಡ್ತಾ ಇದ್ದಾರೆ. ಉಸಿರಾಡದೆ ನಿಂತರು ಜನರೆಲ್ಲ. ಅಂದರೆ ಅಷ್ಟು ಸಂಖ್ಯೆಯಲ್ಲಿ ಜನರೆಲ್ಲ ಸೇರಿಬಿಟ್ಟಿರ್ತಾರೆ, ಉಸಿರಾಡೋಕ್ಕೂ ಜಾಗ ಇರೋದಿಲ್ಲ, ಜನರು ಕಿಕ್ಕಿರಿದು ಬಿಟ್ಟಿರ್ತಾರೆ ಅಂತ. ಮುಂದೇನಾಗುವುದು ಎಂದ ಅಲ್ಲಿ ಏನಾಗ್ಬೋದು, ಅಲ್ಲಿ ಮುಂದೆ ಏನು ಮಾಡ್ತಾನೆ ಕಿಂದರಿ ಜೋಗಿ, ಎಲ್ರಿಗೂ ಕೂಡ ಆಶ್ಚರ್ಯ. ನೋಡಿ, ಕೇವಲ ಮನುಷ್ಯರಷ್ಟೇ ಅಲ್ಲ, ದಿವಿಜರು ಕವಿದರು ಗಗನದಲ್ಲಿ. ದಿವಿಜರು ಅಂತಂದ್ರೆ ಏನು? ದೇವತೆಗಳು. ಸ್ವರ್ಗದಲ್ಲಿ ಮೇಲೆ ಆಕಾಶದಲ್ಲಿ ಸ್ವರ್ಗದಲ್ಲಿ ದೇವತೆಗಳು ಕೂಡ ಏನು ಮಾಡ್ತಾನೆ ಕಿಂದರಿ ಜೋಗಿ ಅಂದ್ಕೊಂಡು ಈ ಆಶ್ಚರ್ಯಕರ ಸಂಗತಿಯನ್ನು ನೋಡೋದಕ್ಕೆ ದೇವತೆಗಳು ಸೇರ್ತಾ ಇದ್ದಾರೆ. ಹೂ ಮಳೆ ಕರೆದರು ಹರುಷದಲ್ಲಿ, ಸಂತೋಷದಿಂದ ಆತನ ಒಂದು ಯಾರು ಮಾಡದೇ ಇರುವಂಥ ಕೆಲಸವನ್ನು ಮಾಡ್ತಾ ಇದ್ದಾನೆ, ಯಾರಿಂದಲೂ ಸಾಧ್ಯವಾಗದೇ ಇರುವಂಥ ಕೆಲಸವನ್ನು ಕಿಂದರಿ ಜೋಗಿ ಮಾಡ್ತಾ ಇದ್ದಾನಲ್ಲ, ಆ ಆಶ್ಚರ್ಯಾಗಿರುವಂಥ ಆಶ್ಚರ್ಯಕರ ಸಂಗತಿಯನ್ನು ಕಂಡು ಸಂತೋಷವಾಗಿ ದೇವತೆಗಳೆಲ್ಲ ಹೂವಿನ ಮಳೆಯನ್ನೇ ಸುರಿಸ್ತಾ ಇದ್ದಾರೆ. ಅದರ ಜೊತೆಗೆ ದುಂದುಬಿನಾದವ ಮಾಡಿದರು, ಕಹಳೆಯನ್ನು ಊದ್ತಾ ಇದ್ದಾರೆ, ಸಂತೋಷದ ಆ ಕಹಳೆಯನ್ನು ಮೊಳಗಿಸ್ತಾ ಇದ್ದಾರೆ. ಕಾಣದ ಬೆರಗನು ನೋಡಿದರು. ಇಂತಹ ಆಶ್ಚರ್ಯಕರ ಸಂಗತಿಯನ್ನು ಎಲ್ಲೂ ಕೂಡ ಕಂಡಿರಲಿಲ್ಲ, ಯಾರೂ ನೋಡಿರಲಿಲ್ಲ. ಅದನ್ನು ಕಿಂದರಿ ಜೋಗಿ ಮಾಡ್ತಾ ಇದ್ದಾನಲ್ಲ, ಎಲ್ಲರೂ ಏನು ಮಾಡ್ತಾನೆ ಅಂತ ಕುತೂಹಲದಿಂದ ಅಷ್ಟೊಂದು ಜನರು ಕಿಕ್ಕಿರಿದು ಬಿಟ್ಟಿರ್ತಾರೆ. ದೇವತೆಗಳು ಕೂಡ ನೋಡ್ತಾ ಇದ್ದಾರೆ. ಸುತ್ತಲೂ ನೋಡಿದ ಕಿಂದರಿ ಜೋಗಿ ನಡೆದನು ಹೊಳೆ ಆ ನೀರಿನ ಮೇಲೆ, ಸೇರಿದ ಜನರೆಲ್ಲರೂ ಬೆರಗಾಗಿ, ಬೆರಗು ಅಂದರೆ ಆಶ್ಚರ್ಯ, ಜಯ ಜಯ ಜೋಗಿ ಎಂದರು ಕೂಗಿ. ಇಲಿಗಳು ಒಂದರ ಮೇಲೊಂದು ಹಿಂಬಾಲಿಸಿದವು ಜೋಗಿಯನು. ಜುಳು ಜುಳು ನೀರೊಳು ಮುಳುಗಿದವೆಲ್ಲ ಹೆಣವಾಗಲ್ಲಿಯೇ ತೇಲಿದವು. ಕಿಂದರಿ ಜೋಗಿ ನದಿಯ ದಡದ ಕಡೆ ಹೋಗ್ತಾ ಇದ್ದಾನೆ. ಎಲ್ಲ ಇಲಿಗಳ ದಂಡವು ಆ ಕಿಂದರಿ ಜೋಗಿಯನ್ನು ಫಾಲೋ ಮಾಡ್ತಾ ಇದ್ದವು. ಅವುಗಳನ್ನು ಎಲ್ಲ ಆ ದೃಶ್ಯವನ್ನು ನೋಡೋದಕ್ಕೆ ಜನರು ಕೂಡ ಹಿಂಬಾಲಿಸ್ತಾ ಇದ್ದಾರೆ. ಕಿಂದರಿ ಜೋಗಿ ಸುತ್ತಮುತ್ತ ಎಲ್ಲ ನೋಡ್ತಾನೆ. ಎಲ್ಲಿ ನೋಡಿದ್ರು ಜನರು ನೆರೆದಿರ್ತಾರೆ, ಸೇರ್ಬಿಟ್ಟಿರ್ತಾರೆ. ಮುಂದೆ ಹೋಗ್ತಾ ಇದ್ದಾನೆ ಹೊಳೆಯ ನೀರಿನ ಹಾಗೆ, ಆ ದಂಡೆಯಿಂದ ಆ ನೀರಿನ ಮೇಲೆ, ಆ ಹೊಳೆಯ ನೀರಿನ ಮೇಲೆ ಹೋಗ್ತಾ ಇದ್ದಾನೆ. ಜನರೆಲ್ಲ ಬೆರಗಾಗ್ತಾ ಇದ್ದಾರೆ, ಏನು ಮಾಡ್ತಾನ ಈತ, ಹೇಗೆ ಮಾಡ್ಬೋದು, ಏನೆಲ್ಲ ಮಾಡ್ಬೋದು ಅಂತ ಆಶ್ಚರ್ಯಕರವಾಗಿ ನಿಂತು ನೋಡ್ತಾ ಇದ್ದಾರಲ್ಲ.
Kindari Jogi ಏನು ಮಾಡ್ತಾನೆ? ಆ ನೀರಿನ ಮೇಲೆ ನಡ್ಕೊಂಡು ಹೋಗ್ತಾ ಇದ್ದಾನೆ. ಇಲಿಗಳು ಕೂಡ ಆತನನ್ನು ಹಿಂಬಾಲಿಸ್ತಾ ಇದ್ದವು. ಆ ನಾದವನ್ನು ಕೇಳ್ತಾ ಮೋಹಿತ ಆಗಿ ಹಿಂಬಾಲಿಸ್ತಾ ಇದ್ದವು. ತಾವು ಎಲ್ಲಿ ಹೋಗ್ತಾ ಇದ್ದೀವಿ ಅನ್ನೋದು ಗೊತ್ತಾಗ್ತಾ ಇಲ್ಲ. ಸಂಪೂರ್ಣವಾಗಿ ಮೋಹಕ್ಕೆ ಒಳಗಾಗ್ಬಿಟ್ಟಿದ್ದವು. ಇಲಿಗಳು ಹಿಂಬಾಲಿಸ್ತಾ ಇದ್ದವು. ಇದನ್ನೆಲ್ಲದನ್ನು ನೋಡಿ, ಈ ಆಶ್ಚರ್ಯಕರ ದೃಶ್ಯವನ್ನು ನೋಡಿ ಎಲ್ಲರೂ ಆ ಜೋಗಿಗೆ ಜಯ ಜಯ ಜೋಗಿ ಅಂದ್ಕೊಂಡು ಜಯಘೋಷವನ್ನು ಕೂಗ್ತಾ ಇದ್ದಾರೆ. ಇಲಿಗಳು ಒಂದರ ಮೇಲೆ ಒಂದು ಕುಣಿತಾ ಜಿಗಿತಾ ಹೋಗಿ ಆತನನ್ನು ಹಿಂಬಾಲಿಸಿ ನೀರಲ್ಲಿ ಹೋಗ್ತಾ ಇದ್ದವು. ಜುಳು ಜುಳು ನೀರಲ್ಲಿ ಹೋಗಿ ಆ ನೀರಲ್ಲಿ ಬಿದ್ದು ಮುಳುಗಿ ಸತ್ತು ತೇಲ್ತಾ ಇದ್ದವು, ಹೆಣವಾಗಿ ಬಿಡ್ತಾವು. ಹೀಗೆ Kindari Jogi ಇಲಿಗಳ ಕಾಟವನ್ನು ತಪ್ಪಿಸಿ ಇಲಿಗಳ ಕಾಟದಿಂದ ಮುಕ್ತಿಯನ್ನು ಕೊಟ್ಟು ಆ ಬೊಮ್ಮನಹಳ್ಳಿಯ ಜನರಿಗೆ ಶಾಂತಿ ನೆಮ್ಮದಿಯನ್ನು ದೊರಕಿಸಿಕೊಡ್ತಾನೆ. ನೋಡಿ, ಎಂತಹ ಅದ್ಭುತ ಕಲ್ಪನೆ, ಎಂತಹ ಅದ್ಭುತ ರಚನೆ ಕುವೆಂಪು ಅವ್ರದ್ದು. ನಿಜಕ್ಕೂ ಆಶ್ಚರ್ಯಪಡುವಂಥದ್ದು.